ಮಾರ್ಗಶಿರ ಶುದ್ಧ ಏಕಾದಶಿಯನ್ನು ಗೀತಾ ಜಯಂತಿ ಎಂದರೆ ಶ್ರೀಮದ್ ಭಗವದ್ಗೀತೆಯ ಉದ್ಭವದ ದಿನ. ಇದನ್ನು ಮೋಕ್ಷದ ಏಕಾದಶಿ ಎಂದೂ ಕರೆಯಲಾಗುತ್ತದೆ. ಗೀತೆಯು ಧರ್ಮ, ಕರ್ಮ, ಯೋಗ, ಭಕ್ತಿ, ಜ್ಞಾನ ಇವುಗಳ ಸಮಗ್ರ ಮಾರ್ಗದರ್ಶಿ. ಎಲ್ಲರೂ ಆ ಮಾರ್ಗದರ್ಶನದಲ್ಲೇ ಸಾಗೋಣ. ರಾಗ ವಾಸಂತಿ, ರಚನೆ ಶ್ರೀ ವಾದಿರಾಜರು.
ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು, ನೀ ಯಾವ ಕುಲವೋ ರಂಗ ಅರಿಯಲಾಗದು. ಆವ ಕುಲವೆಂದರಿಯಲಾಗದು, ಗೋವ ಕಾಯ್ವ ಗೊಲ್ಲನಂತೆ, ದೇವಲೋಕದ ಪಾರಿಜಾತ ಹೂವ ಸತಿಗೆ ತಂದನಂತೆ. ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು, ನೀ ಯಾವ ಕುಲವೋ ರಂಗ ಅರಿಯಲಾಗದು. ಗೋಕುಲದಲ್ಲಿ ಹುಟ್ಟಿದನಂತೆ, ಗೋಗಳನ್ನು ಕಾಯ್ದನಂತೆ. ಗೋಕುಲದಲ್ಲಿ ಹುಟ್ಟಿದನಂತೆ, ಗೋಗಳನ್ನು ಕಾಯ್ದನಂತೆ. ಕೊಳಲನೂದಿ ಮೃಗ ಪಕ್ಷಿಗಳ ಮರುಳು ಮಾಡಿದನಂತೆ. ಸರಳತನದಿ ವರಳ ನೆಗಲಿ ಮರವ ಮುರಿದು ಮತ್ತೆ ಹಾರಿ, ತೆರೆದ ಬಾಯಿಯೊಳಗಿರಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ. ಆವ ಕುಲವೋ ಆವ ಕುಲವೋ ರಂಗ ಅರಿಯಲಾಗದು, ನೀ ಯಾವ ಕುಲವೋ ರಂಗ ಅರಿಯಲಾಗದು.
ಗೊಲ್ಲತಿಯರ ಮನೆಯ ಪೊಕ್ಕು ಕಳ್ಳತನವ ಮಾಡಿದನಂತೆ. ಗೊಲ್ಲತಿಯರ ಮನೆಯ ಪೊಕ್ಕು ಕಳ್ಳತನವ ಮಾಡಿದನಂತೆ. ಒಲ್ಲದ ಕೂತನಿ ವಿಷವನುಂಡು ಮೆಲ್ಲನೆ ಮೃಡನ ಕೊಂದನಂತೆ. ಪಕ್ಷಿ ತನ್ನ ವಾಹನವಂತೆ, ಹಾವು ತನ್ನ ಹಾಸಿಗೆಯಂತೆ, ಮುಕಟ ತನ್ನ ಮೊಮ್ಮಗನಂತೆ, ಮುದ್ದು ಮುಖದ ಚೆಲ್ವನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ನೀ ಯಾವ ಕುಲವೋ ರಂಗ ಅರಿಯಲಾಗದು. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಕರಡಿ ಮಗಳ ತಂದನಂತೆ, ಶರದಿ ಮಗಳು ಮಡದಿಯಂತೆ. ಧರಣಿಯನ್ನು ಬೇಡಿದನಂತೆ, ಇರಳು ಲೋಕದ ಒಡೆಯನಂತೆ. ಹಡಗಿನಿಂದಲೇ ಬಂದನಂತೆ, ಕಡಲ ದಡದಲ್ಲಿ ನಿಂತನಂತೆ. ಒಡನೆ ಮಾರ್ಬರಿಗೊಲಿದನಂತೆ, ಒಡೆಯ ಹಯವದನನಂತೆ. ಒಡನೆ ಮಾರ್ಬರಿಗೊಲಿದನಂತೆ, ಒಡೆಯ ಹಯವದನನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ನೀ ಯಾವ ಕುಲವೋ ರಂಗ ಅರಿಯಲಾಗದು. ಆವ ಕುಲವೆಂದರಿಯಲಾಗದು, ಗೋವ ಕಾಯ್ದ ಗೊಲ್ಲನಂತೆ. ದೇವಲೋಕದ ಪಾರಿಜಾತ ಹೂವ ಸತಿಗೆ ತಂದನಂತೆ. ಆವ ಕುಲವೋ, ಆವ ಕುಲವೋ ರಂಗ ಅರಿಯಲಾಗದು. ನೀ ಯಾವ ಕುಲವೋ ರಂಗ ಅರಿಯಲಾಗದು, ಅರಿಯಲಾಗದು.
ಅಳಿಯಲಾಗದು.
ನಮ್ಮ ವಿಡಿಯೋ ಇಷ್ಟವಾಗಿದ್ದಲ್ಲಿ ತಪ್ಪದೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋಕ್ಕಾಗಿ ಕಾಯ್ತಾ ಇರಿ. ಅಲ್ಲಿಯವರೆಗೂ ನಮಸ್ತೆ.